ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೋತೃಗಳಿಗೆ ಶ್ರೀ ಗುರುಚರಿತ್ರೆಯ 44ನೇ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತ್ಯೈ ನಮಃ, ಶ್ರೀ ಗುರುಭ್ಯೋ ನಮಃ, ಶ್ರೀ ಕುಲದೇವತಾಯೈ ನಮಃ, ಶ್ರೀ ದತ್ತಾತ್ರೇಯ ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಗುರುಭ್ಯೋ ನಮಃ. ಆಮೇಲೆ ನಾಮಧಾರಕನು, ಸ್ವಾಮಿ ಸಿದ್ಧಮುನಿಗಳೇ, ನನ್ನ ಮೇಲೆ ಕೃಪೆ ಮಾಡಿ ದಯಾನಿಧಿಗಳಾದ ತಾವು ಮುಂದೆ ಚರಿತ್ರೆಯು ಯಾವ ಪ್ರಕಾರವಾಗಿ ನಡೆಯಿತೆಂಬುದನ್ನು ವಿಸ್ತಾರವಾಗಿ ಹೇಳಿರಿ ಎಂದು ವಿನಂತಿ ಮಾಡಿಕೊಂಡನು. ಆಗ ಸಿದ್ಧರು, ವತ್ಸ ಕೇಳು, ಶ್ರೀ ಗುರುಗಳನ್ನು ಅನೇಕ ಭಕ್ತರು ಸೇವಿಸುತ್ತಿದ್ದರು. ಅವರಲ್ಲಿ ಒಬ್ಬ ನೇಕಾರನು ಗುರುಗಳಲ್ಲಿ ಅತ್ಯಂತ ಭಕ್ತಿಯನ್ನು ಮಾಡುತ್ತಾ ನಿತ್ಯವೂ ಬಂದು ಅವರಿಗೆ ನಮಸ್ಕರಿಸುತ್ತಿದ್ದನು. ಅವನು 3 ಪ್ರಹರದವರೆಗೂ ತನ್ನ ಮನೆಯ ಉದ್ಯೋಗ ವ್ಯವಹಾರಗಳನ್ನು ಮಾಡಿ ಪವಿತ್ರನಾಗಿ ಬಂದು ಗುರುಗಳ ಮಠದ ಮುಂದಿನ ಅಂಗಳವನ್ನು ಸ್ವಚ್ಛವಾಗಿ ಗುಡಿಸಿ ದೂರ ನಿಂತು ನಮಸ್ಕರಿಸುತ್ತಿದ್ದನು. ಹೀಗೆ ಎಷ್ಟೋ ದಿವಸಗಳಾದ ಮೇಲೆ ಮಹಾಶಿವರಾತ್ರಿಯು ಸಮೀಪಿಸಿತು. ಆಗ ಆ ನೇಕಾರನ ತಾಯಿ, ತಂದೆ, ಬಂಧು ಬಳಗದವರು, ಆ ಊರ ಬೇರೆ ಜನರು ಶ್ರೀಶೈಲ ಯಾತ್ರೆಗೆ ಹೊರಟು ಆ ತಂತುಕನನ್ನು, ಅಂದರೆ ಆ ನೇಕಾರನನ್ನು ಕರೆದರು. ಆಗ ಅವನು, ನಾನು ಬರುವುದಿಲ್ಲ, ನೀವು ಮೂರ್ಖರು ತುಚ್ಛರು ಇರುತ್ತೀರಿ, ನನಗೆ ಶ್ರೀಶೈಲ ಪರ್ವತವು ಇಲ್ಲಿಯೇ ಇರುತ್ತದೆ. ನಮ್ಮ ಶ್ರೀ ಗುರುಗಳು ಮಲ್ಲಿಕಾರ್ಜುನರು, ಗುರುಗಳ ಮಠವೇ ನನಗೆ ಶ್ರೀಶೈಲ ಪರ್ವತವು, ನಾನು ಗುರುಗಳ ಚರಣವನ್ನು ಬಿಟ್ಟು ಇಲ್ಲಿಂದ ಬರುವುದಿಲ್ಲ ಎಂದನು. ಆಗ ಆ ಎಲ್ಲ ಜನರು ಹಾಸ್ಯ ಮಾಡಿ, ಇವನಿಗೆ ಹುಚ್ಚು ಹಿಡಿದಿದೆ, ನಾವು ಹೋಗೋಣ ನಡೆಯಿರಿ ಎಂದು ಅವನ ಅಣ್ಣ, ತಾಯಿ, ತಂದೆ ಮತ್ತು ಊರ ಜನರು ಎಲ್ಲರೂ ಹೊರಟು ಹೋದರು. ಆಮೇಲೆ ಅವನು ಒಬ್ಬನೇ ಉಳಿದು ಗುರುಗಳ ದರ್ಶನಕ್ಕಾಗಿ ಮಠಕ್ಕೆ ಬಂದನು. ಆಗ ಗುರುಗಳು, ಎಲೈ ತಂತುಕನೇ ಅಥವಾ ನೇಕಾರನೇ, ನೀನು ಯಾಕೆ ಯಾತ್ರೆಗೆ ಹೋಗಲಿಲ್ಲ ಎಂದು ಕೇಳಿದರು. ಆಗ ಅವನು, ಸ್ವಾಮಿ, ತಮ್ಮ ಚರಣ ದರ್ಶನಕ್ಕೆ ಬರುವುದೇ ನನಗೆ ಯಾತ್ರೆಯು. ಸ್ವಾಮಿ ಕೇಳಿರಿ, ಸರ್ವತೀರ್ಥಯಾತ್ರೆಗಳು ತಮ್ಮ ಚರಣಗಳಲ್ಲಿರುವವು. ಮೂರ್ಖರಾದವರು ಕಲ್ಲಿನ ಲಿಂಗವನ್ನು ನೋಡಲಿಕ್ಕೆ ಸುಮ್ಮನೆ ಹೋಗುತ್ತಾರೆ ಎಂದು ಹೇಳಿ ನಿತ್ಯವೂ ಬಂದು ನಮಸ್ಕರಿಸುತ್ತಿದ್ದನು. ಮುಂದೆ ಸ್ವಲ್ಪ ದಿವಸಗಳಲ್ಲಿ ಮಾಘ ವದ್ಯ ಚತುರ್ದಶಿ ಮಹಾಶಿವರಾತ್ರಿಯು ಬಂತು. ಆ ದಿನ ಶ್ರೀಗುರುಗಳು ಸಂಗಮದಲ್ಲಿದ್ದರು. ಭಕ್ತನಾದ ಆ ತಂತುಕನು ಶಿವರಾತ್ರಿಯ ದೆಸೆಯಿಂದ ಉಪವಾಸ ಮಾಡಿ ಆ ದಿನ 6 ತಾಸಿನ ಮೇಲೆ ಸ್ನಾನಕ್ಕೆ ಹೋದನು. ಅಲ್ಲಿ ಸಂಗಮದಲ್ಲಿ ಸ್ನಾನ ಮಾಡಿ ಭಕ್ತಿಪೂರ್ವಕವಾಗಿ ಶ್ರೀಗುರುಗಳಿಗೆ ನಮಸ್ಕರಿಸಿ ಒಂದೇ ಮನಸ್ಸಿನಿಂದ ಕೈಮುಗಿದು ನಿಂತುಕೊಂಡನು. ಆಗ ಶ್ರೀಗುರುಗಳು, ಎಲೈ ತಂತುಕನೇ, ನಿಮ್ಮವರೆಲ್ಲರೂ ಯಾತ್ರೆಗೆ ಹೋದರು, ನೀನೊಬ್ಬನೇ ಉಳಿದೆ. ನೀನು ಹೋಗಿದ್ದರೆ ಶ್ರೀಪರ್ವತದ ವಿನೋದವನ್ನು ನೋಡುತ್ತಿದ್ದೆ.
ನೀನು ಪರ್ವತವನ್ನು ಎಂದೂ ನೋಡಿಲ್ಲವೇನು ಎಂದು ಕೇಳಿದರು. ಆಗ ಅವನು, ಸ್ವಾಮಿ, ನಾನು ಎಂದೂ ನೋಡಿಲ್ಲ, ನನಗೆ ತಮ್ಮ ಚರಣಗಳೇ ಸರ್ವ ಪರ್ವತ ಯಾತ್ರೆ ಆಗಿರುತ್ತವೆ ಎಂದೆನ್ನಲು ಶ್ರೀ ಗುರುಗಳು ಅವನ ಮನೋಭಾವವನ್ನು ತಿಳಿದು ಅವನನ್ನು ಹತ್ತಿರ ಕರೆದು ಅಂತಃಕರಣದಿಂದ ಅವನಿಗೆ ಕೂರಲು ಹೇಳಿ, ಎಲೈ, ನಿನಗೆ ಶ್ರೀಶೈಲ ಪರ್ವತವನ್ನು ತೋರಿಸುವೆನು, ಕಣ್ಣು ಮುಚ್ಚಿಕೊಂಡು ತೀವ್ರವಾಗಿ ನಮ್ಮ ಪಾದುಕೆಗಳನ್ನು ಗಟ್ಟಿಯಾಗಿ ಹಿಡಿದುಕೋ ಎಂದು ಹೇಳಿ ಅವನನ್ನು ಮನೋವೇಗದಿಂದ ಕರೆದುಕೊಂಡು ಹೋದರು. ಒಂದು ಅರ್ಧ ಕ್ಷಣದಲ್ಲಿಯೇ ಆ ಭಕ್ತನನ್ನು ಶ್ರೀಶೈಲ ಪರ್ವತಕ್ಕೆ ಕರೆದುಕೊಂಡು ಹೋಗಿ ಆ ಪಾತಾಳ ಗಂಗೆಯಲ್ಲಿ ಕೂರಿಸಿ, ಒಮ್ಮೆ ಎಲೈ ತಂತುಕನೇ, ಕಣ್ಣು ತೆರೆ ಎಂದು ಹೇಳಿದರು. ಒಂದು ಕ್ಷಣ ಹೊತ್ತು ಅವನಿಗೆ ನಿದ್ದೆ ಹತ್ತಿದಂತೆ ಆಗಿ ಕೂಡಲೇ ಎಚ್ಚರ ಹೊಂದಿ ಕಣ್ಣು ತೆಗೆದು ನೋಡಲು ಶ್ರೀಶೈಲ ಪರ್ವತವು ಕಾಣಿಸಿತು. ಆಗ ಅವನ ಮನಸ್ಸಿನಲ್ಲಿ ಇದೇನು ಸ್ವಪ್ನವೋ ಸತ್ಯವೋ ಎಂದು ಅತ್ತಿತ್ತ ನೋಡ ಹತ್ತಿದನು. ಆಗ ಗುರುಗಳು, ಎಲೈ ತಂತುಕನೇ, ಕಾಂತನಾದವನಂತೆ ಏನು ನೋಡುತ್ತಿ? ತೀವ್ರ ಕ್ಷೌರ ಸ್ನಾನಾದಿಗಳನ್ನು ಮಾಡಿಕೊಂಡು ದೇವರ ದರ್ಶನಕ್ಕೆ ಹೋಗು ಎಂದರು. ಗುರುಗಳ ಅಪ್ಪಣೆಯಂತೆ ಅವನು ಪಾತಾಳಗಂಗೆಯಲ್ಲಿ ಸ್ನಾನಕ್ಕೆ ಹೋಗಲು ಅಲ್ಲಿ ತನ್ನ ತಾಯಿ ತಂದೆ ಬಂಧುಗಳನ್ನು, ತನ್ನ ನಗರದ ಎಲ್ಲ ಜನರನ್ನು ಕಂಡನು. ಆಗ ಅವರು ಆ ತಂತುಕನನ್ನು ಕಂಡು, ಎಲೈ, ನೀನು ಯಾವ ದಾರಿಯಿಂದ ಬಂದೆ? ನಮಗೆ ಏಕೆ ಭೇಟಿಯಾಗಲಿಲ್ಲ? ನಮ್ಮನ್ನು ತಪ್ಪಿಸಿ ಬರುವುದು ಯಾವ ಧರ್ಮವು ಎಂದರು. ಆಗ ಅವನು ಆ ಎಲ್ಲರನ್ನು ಕುರಿತು ವಿನಯದಿಂದ, ನಾನು ಈ ದಿನ ಮಧ್ಯಾಹ್ನ 6 ತಾಸಿನ ಮೇಲೆ ಶ್ರೀ ಗುರುಗಳ ಸಂಗಡ ಹೊರಟು ಒಂದು ಕ್ಷಣ ಕೂಡ ಹತ್ತದೆ ಇಲ್ಲಿಗೆ ಬಂದೆನು ಎಂದನು. ಆಗ ಆ ಜನರಲ್ಲಿ ಒಬ್ಬನು ನಕ್ಕು, ಇವನು ನಮ್ಮನ್ನು ತಪ್ಪಿಸಿ ನಮ್ಮ ಹಿಂದೆ ಹಿಂದೆ ಬಂದು ಬಡಿವಾರದಿಂದ ಸುಳ್ಳು ಹೇಳುತ್ತಾನೆ ಎಂದನು. ಆಮೇಲೆ ತಂತುಕನು ಯಾರ ಸಂಗಡವೂ ಮಾತನಾಡದೆ ಕ್ಷೌರ ಮಾಡಿಸಿಕೊಂಡು ಸ್ನಾನ ಮಾಡಿ ಹೂವು ಅಕ್ಷತೆ ಬಿಲ್ವಗಳನ್ನು ತೆಗೆದುಕೊಂಡು ಶ್ರೀ ಮಲ್ಲಿಕಾರ್ಜುನ ಲಿಂಗವನ್ನು ಪೂಜಿಸಲು ಹೋದನು. ಆ ಲಿಂಗದ ಪೂಜೆಯನ್ನು ಪ್ರಾರಂಭ ಮಾಡಲು ಆ ಲಿಂಗದ ಸ್ಥಳದಲ್ಲಿ ಶ್ರೀ ಗುರುಗಳು ಕುಳಿತಿದ್ದನ್ನು ನೋಡಿ ಮನಸ್ಸಿನಲ್ಲಿ ಆಶ್ಚರ್ಯವನ್ನು ಹೊಂದಿ ಭಕ್ತಿಯಿಂದ ಶ್ರೀ ಗುರುಗಳನ್ನು ಪೂಜಿಸಿದನು. ಬಳಿಕ ಉಳಿದ ಎಲ್ಲ ಜನರು ಸಹ ಲಿಂಗವೆಂದು ಶ್ರೀ ಗುರುಗಳನ್ನೇ ಪೂಜಿಸುತ್ತಿದ್ದು, ಶ್ರೀ ಗುರುಗಳು ಆ ಎಲ್ಲ ಜನರ ಪೂಜೆಯನ್ನು ಸ್ವೀಕರಿಸುತ್ತಿದ್ದುದನ್ನು ನೋಡಿ ಆ ತಂತುಕನು ಮನಸ್ಸಿನಲ್ಲಿ ನಮ್ಮ ಶ್ರೀ ಗುರುಗಳು ಸಾಕ್ಷಾತ್ ಶ್ರೀ ಶಂಕರರು ಎಂದು ನಿಶ್ಚಯ ಮಾಡಿಕೊಂಡು ಗುರುತಿಗಾಗಿ ಪ್ರಸಾದವನ್ನು ತೆಗೆದುಕೊಂಡು ಆಮೇಲೆ ಗುರುಗಳ ಸನ್ನಿಧಿಗೆ ಬಂದನು. ಎಲೈ ನಾಮಧಾರಕ, ಏಕಚಿತ್ತದಿಂದ ಕೇಳು. ಆಗ ಅವರು, ಎಲೈ ತಂತುಕನೇ, ನೀನು ಇಲ್ಲಿಯೇ ಇರುವೆಯೋ ಅಥವಾ ಊರಿಗೆ ಬರುವೆಯೋ ಎಂದು ಕೇಳಲು ಅವನು ವಿನಯದಿಂದ, ಸ್ವಾಮಿ, ಈ ದಿನ ಒಂದು ಆಶ್ಚರ್ಯವನ್ನು ಕಂಡೆನು. ಎಲ್ಲ ಜನರು ಹೋಗಿ ಮಲ್ಲಿಕಾರ್ಜುನನ ದೇವಾಲಯದಲ್ಲಿ ಕುಳಿತು ತಮ್ಮ ಚರಣಗಳನ್ನೇ ಪೂಜಿಸುವರು. ನಾನು ಸಹ ಲಿಂಗವನ್ನು ಕಾಣದೆ ಆ ಲಿಂಗದ ಸ್ಥಳದಲ್ಲಿರುವ ತಮ್ಮನ್ನೇ ಪೂಜೆ ಮಾಡಿ ಬಂದೆನು. ಸ್ವಾಮಿ, ಶ್ರೀ ಗುರುಗಳಾದ ತಾವು ಹತ್ತಿರದಲ್ಲಿರಲು ಇಷ್ಟು ದೂರ ಕಷ್ಟಪಟ್ಟು ಬಹುಜನರು ಯಾಕೆ ಬರುವರು? ಈ ಸ್ಥಾನದ ಮಹತ್ವವೇನು?
ನೀವು ಕೇವಲ ಪರಮೇಶ್ವರರಿದ್ದು ನಮಗೆ ಮನುಷ್ಯರಾಗಿ ಕಾಣುತ್ತೀರಿ. ಗುರುನಾಥನೇ, ನೀವು ಗುಪ್ತ ರೂಪದಿಂದಿರುವಿರಿ. ನಿಮ್ಮ ಅಪಾರ ಮಹಿಮೆಯು ಮನುಷ್ಯರಾದ ನಮಗೆ ತಿಳಿಯುವುದಿಲ್ಲ. ಎಲ್ಲ ಜನರು ಮೂಢರಾಗಿ ಯಾರು ನಿಮ್ಮ ಮಹಿಮೆಯನ್ನು ತಿಳಿಯದೆ ಈ ಸ್ಥಾನಕ್ಕೆ ಯಾಕೆ ಬರುವರು ಎಂಬುದನ್ನು ನನಗೆ ವಿಸ್ತಾರವಾಗಿ ಹೇಳಿರಿ ಎಂದನು. ಆಗ ಗುರುಗಳು, ಎಲೈ ಭಕ್ತನೇ ಕೇಳು, ಈಶ್ವರನು ಎಲ್ಲ ಕಡೆಯಲ್ಲಿ ಪೂರ್ಣವಾಗಿ ವ್ಯಾಪಿಸಿರುವನು. ಆದರೂ ತ್ರಿಭುವನದಲ್ಲಿ ಈ ಸ್ಥಾನ ಮಹಿಮೆಯು ಅಪಾರವಾಗಿದೆ ಎಂದರು. ಆಗ ತಂತುಕನು, ಸ್ವಾಮಿ, ನೀವೇ ಪೂರ್ಣ ಬ್ರಹ್ಮರಿದ್ದು ಈ ಸ್ಥಾನ ಮಹಿಮೆಯನ್ನು ಸ್ತುತಿಸುತ್ತೀರಿ ಎಂದ ಮೇಲೆ ಇದರ ಮಹಿಮೆಯನ್ನು ನನಗೆ ವಿಸ್ತಾರವಾಗಿ ಹೇಳಿರಿ ಎಂದನು. ಆಗ ಶ್ರೀಗುರುಗಳು, ಎಲೈ ತಂತುಕನೇ, ಇಲ್ಲಿಯ ಮಹಿಮೆಯನ್ನು ಕೇಳುತ್ತಿರುವೆ. ಈ ಬಗ್ಗೆ ಸ್ಕಾಂದ ಪುರಾಣದಲ್ಲಿರುವ ಒಂದು ಕಥೆಯನ್ನು ವಿಸ್ತಾರವಾಗಿ ಹೇಳುವೆನು ಕೇಳು. ಈ ಪರ್ವತದಲ್ಲಿ ಮಾಘ ವದ್ಯ ಚತುರ್ದಶಿ ಮಹಾಶಿವರಾತ್ರಿಯ ದಿವಸ ಅಪಾರ ಮಹಿಮೆಯು ನಡೆಯುವುದು. ಅದನ್ನು ವಿಸ್ತಾರವಾಗಿ ಹೇಳುವೆನು, ಏಕಚಿತ್ತದಿಂದ ಕೇಳು. ಪೂರ್ವದಲ್ಲಿ ವಿಖ್ಯಾತವಾದ ಕಿರಾತ ಪ್ರದೇಶದಲ್ಲಿ ವಿಮರ್ಶಣವೆಂಬ ಒಬ್ಬ ರಾಜನಿದ್ದನು. ಅವನು ಶೂರತನದಿಂದಲೂ ಪರಾಕ್ರಮದಿಂದಲೂ ಎಲ್ಲ ಶತ್ರುಗಳನ್ನು ಗೆದ್ದನು ಮತ್ತು ಅವನು ವಿಶೇಷ ಬಲಾಢ್ಯನಾದ್ದರಿಂದ ಬಹುವಾಗಿ ಬೇಟೆಯಾಡಬೇಕೆಂಬ ಬುದ್ಧಿಯುಳ್ಳವನಾಗಿದ್ದನು. ಅವನು ಸದಾ ಚಂಚಲ ಚಿತ್ತನಾಗಿ ಸಕಲ ಜಾತಿಯ ಸ್ತ್ರೀಯರಲ್ಲಿ ಆಸಕ್ತನಾಗಿದ್ದನು ಮತ್ತು ಗ್ರಾಹ್ಯಾಗ್ರಾಹ್ಯವೆಂದು ವಿಚಾರ ಮಾಡದೆ, ಎಂದರೆ ಯಾವುದನ್ನು ಸ್ವೀಕರಿಸಬೇಕು ಯಾವುದನ್ನು ಸ್ವೀಕರಿಸಬಾರದು ಎಂಬುದನ್ನು ವಿಚಾರ ಮಾಡದೆ ಸರ್ವ ಮಾಂಸವನ್ನು ಭಕ್ಷಣ ಮಾಡುತ್ತಾ ದುರಾಚಾರಿಯಾಗಿದ್ದರೂ ಸಹ ಅವನು ತಪ್ಪದೇ ನಿತ್ಯದಲ್ಲಿ ಈಶ್ವರನ ಪೂಜೆಯನ್ನು ಒಳ್ಳೆ ಭಕ್ತಿಯಿಂದಲೂ ವಿಧಿಯಿಂದಲೂ ಮಾಡುತ್ತಿದ್ದನು. ಶಿವರಾತ್ರಿಯಲ್ಲಂತೂ ಕೇಳುವುದೇನು, ಅನೇಕ ಗೀತ ನೃತ್ಯ ವಾದ್ಯ ವೈಭವಗಳಿಂದ ಭಕ್ತಿಪೂರ್ವಕವಾಗಿ ಶ್ರೀ ಶಂಕರನನ್ನು ಪೂಜಿಸುತ್ತಿದ್ದನು. ಅವನ ಆಚಾರವು ಒಳ್ಳೆಯದಾಗಿರದಿದ್ದರೂ ಈಶ್ವರನ ಪೂಜೆಯನ್ನು ಮಾತ್ರ ಬಹುರೀತಿಯಿಂದ ಮಾಡುತ್ತಿದ್ದನು. ಅವನಿಗೆ ಸುಲಕ್ಷಣೆಯಾದ ಕುಮದ್ವತಿ ಎಂಬ ಹೆಂಡತಿಯಿದ್ದಳು ಮತ್ತು ಆಕೆಯು ಸುಗುಣೆಯೂ ಸುಶೀಲೆಯೂ ಪತಿವ್ರತೆಯೂ ಆಗಿದ್ದು ತನ್ನ ಪತಿಯ ಪರದಾರಾರತ, ಅಂದರೆ ತನ್ನ ಪತಿಯು ವ್ಯಭಿಚಾರಿಯಾಗಿದ್ದಾನೆಂದು ಮನಸ್ಸಿನಲ್ಲಿ ಬಹು ಚಿಂತೆ ಮಾಡುತ್ತಾ ಭಕ್ತಿಯಿಂದ ತಾನು ಈಶ್ವರನನ್ನು ಪೂಜಿಸುತ್ತಿದ್ದಳು. ಹೀಗೆ ಕೆಲವು ದಿವಸಗಳಾದ ಮೇಲೆ ಒಂದು ದಿವಸ ಆಕೆಯು ಪತಿಯನ್ನು ಕುರಿತು, ಸ್ವಾಮಿ ಪ್ರಾಣೇಶ್ವರನೇ, ತಮಗೆ ನನ್ನದೊಂದು ವಿನಂತಿಯಿದೆ, ದಯವಿಟ್ಟು ಕ್ಷಮಿಸಬೇಕು. ಅದೇನೆಂದರೆ, ನೀವು ದುರಾಚಾರಿಗಳಾಗಿ ಸರ್ವ ಮಾಂಸವನ್ನು ಭಕ್ಷಿಸುತ್ತಾ ನಿರಂತರ ಪರಸ್ತ್ರೀಯಲ್ಲಿ ಆಸಕ್ತರಾಗಿದ್ದರೂ ಸಹ ನಿಮಗೆ ಈಶ್ವರನಲ್ಲಿ ಅತಿಶಯವಾದ ಭಕ್ತಿ ಹುಟ್ಟಲಿಕ್ಕೆ ಕಾರಣವೇನು ಎಂಬುದನ್ನು ನನ್ನ ಮೇಲೆ ಸಿಟ್ಟಾಗದೆ ವಿಸ್ತಾರವಾಗಿ ಹೇಳಿರಿ ಎಂದಳು. ಆಗ ರಾಜನು, ಕೆಲವು ಸ್ತ್ರೀಯಳೇ, ನೀನು ನನಗೆ ಒಳ್ಳೆಯ ಉತ್ತಮ ಪ್ರಶ್ನೆಯನ್ನು ಮಾಡಿದೆ. ಈಗ ನನಗೆ ಜ್ಞಾನೋದಯವಾಯಿತು. ನನ್ನ ಪೂರ್ವಜನ್ಮದ ಕಥೆಯನ್ನು ಹೇಳುವೆನು ಕೇಳು.
ಪೂರ್ವದಲ್ಲಿ ನಾನು ಪಂಪಾ ನಗರದಲ್ಲಿ ಒಬ್ಬ ಕುರುಬನ ಮನೆಯಲ್ಲಿ ನಾಯಿಯಾಗಿ ಜನಿಸಿದ್ದೆನು. ಹೀಗೆ ನಾನು ಅಲ್ಲಿ ಕೆಲವು ದಿವಸ ಇದ್ದ ಮೇಲೆ ಒಂದು ದಿವಸ ಮಹಾಶಿವರಾತ್ರಿಯು ಬಂದಿತು. ಆ ನಗರದಲ್ಲಿ ಒಂದು ದೇವಾಲಯವಿತ್ತು. ಆ ದಿನ ಆ ಊರಿನ ಎಲ್ಲ ಜನರು ಪೂಜೆಯ ದೆಸೆಯಿಂದ ಅಲ್ಲಿಗೆ ಹೋದರು. ಅಲ್ಲಿ ನನಗೆ ಏನಾದರೂ ತಿನ್ನಲಿಕ್ಕೆ ಸಿಕ್ಕೀತೆಂದು ನಾನು ತಿರುಗಾಡುತ್ತಾ ಆ ಸ್ಥಳಕ್ಕೆ ಹೋದೆನು. ಅಲ್ಲಿ ಬಂದ ಎಲ್ಲ ಜನರು ಒಳ್ಳೆ ಉತ್ಸವದಿಂದ ಈಶ್ವರನ ಪೂಜೆಯನ್ನು ಮಾಡುತ್ತಾ ನಾನಾ ತರದ ವಾದ್ಯಗಳನ್ನು ಬಾರಿಸುತ್ತಾ ಆರತಿಗಳನ್ನು ಮಾಡುತ್ತಾ ಗರ್ಭಗುಡಿಯಲ್ಲಿ ಪ್ರದಕ್ಷಿಣೆ ಮಾಡುತ್ತಿದ್ದರು. ಆ ವಿನೋದವನ್ನು ನೋಡಬೇಕೆಂದು ನಾನು ಆ ಗರ್ಭಗುಡಿಯ ಬಾಗಿಲಿಗೆ ಹೋದೆನು. ಆಗ ಅಲ್ಲಿಯ ಜನರು ನನ್ನನ್ನು ನೋಡಿ ಕೋಲು ಮತ್ತು ಕಲ್ಲುಗಳನ್ನು ತೆಗೆದುಕೊಂಡು ಓಡುತ್ತಾ ನನ್ನನ್ನು ಹೊಡೆಯಲಿಕ್ಕೆ ಬಂದರು. ಆಗ ನಾನು ಓಡುತ್ತಾ ಪೌಳಿಯೊಳಗೆ ಸುರಿದಾಡ ಹತ್ತಿದೆನು. ಆ ಜನರು ಆ ಗುಡಿಯ ಬಾಗಿಲು ಹಾಕಿ ಹೊಡೆಯಿರಿ ಹೊಡೆಯಿರಿ, ತೀವ್ರವಾಗಿ ಹೊಡೆಯಿರಿ ಎಂದೆನ್ನುತ್ತಾ ಕಲ್ಲುಗಳಿಂದ ನನ್ನನ್ನು ಹೊಡೆಯ ಹತ್ತಿದರು. ಹೊರಗೆ ಹೋಗಲಿಕ್ಕೆ ನನಗೆ ಹಾದಿಯಿದ್ದಿಲ್ಲ. ಜೀವವನ್ನು ಉಳಿಸಿಕೊಳ್ಳಬೇಕೆಂದು ನಾನು ಮತ್ತೆ ದೇವಾಲಯದೊಳಗೆ ಓಡಿದೆನು. ಎಲ್ಲಿ ನೋಡಿದರೂ ಹೊರಗೆ ಹೋಗಲಿಕ್ಕೆ ಮಾರ್ಗವಿದ್ದಿಲ್ಲ. ಹೊರಗೆ ಹೋಗಬೇಕೆಂದು ನಾನು ಮತ್ತೆ ಬಾಗಿಲ ಕಡೆಗೆ ಬಂದೆನು. ಆಗ ಎಲ್ಲ ಜನರು ನನ್ನ ಬೆನ್ನು ಹತ್ತಿ ಬರಲು ನಾನು ಆ ದೇವಾಲಯದಲ್ಲಿಯೇ ಹೊಕ್ಕು ಸವ್ಯ ಅಂದರೆ ಯೋಗ್ಯವಾದ ರೀತಿಯಲ್ಲಿ ಬಲಬ ಕಡೆಯಿಂದ ಪ್ರದಕ್ಷಿಣೆ ಮಾಡುವಂತೆ ಸವ್ಯ ಪ್ರದಕ್ಷಿಣೆಯನ್ನು ಹಾಕಿದೆನು. ಅಲ್ಲಿ ಅಡಗಲು ಸ್ಥಳವೂ ಕೂಡ ಇರಲಿಲ್ಲ. ಅಲ್ಲಿ ಏನೂ ಕಾಣದ್ದರಿಂದ ನಾನು ಮತ್ತೆ ಪೌಳಿಯನ್ನು ಸುತ್ತ ಹತ್ತಿದೆನು. ಎಲ್ಲರೂ ನನ್ನ ಬೆನ್ನು ಹತ್ತಿ ಬರಲು ಹಾಗೆಯೇ ಓಡಿದೆನು. ಕೆಲವು ಸ್ತ್ರೀಯಳೇ ಏನಾದರೂ ಎಂಜಲು ಸಿಗುವುದೆಂದು ಗುಡಿಯೊಳಗೆ ಹೊಕ್ಕೆನು. ಆಗ ಆದರೆ ಆ ಗದ್ದಲಿನ ಕಾರಣದಿಂದಾಗಿ ಮನಸ್ಸಿನಲ್ಲಿ ಬಹಳ ಕಷ್ಟವಾಗಿ ಹಸಿವಿಗಿಂತಲೂ ಪ್ರಾಣ ಉಳಿಸಿಕೊಳ್ಳುವ ಭಯವೇ ಹೆಚ್ಚಾಗಿ ಆ ಗುಡಿಯನ್ನು 3 ಸಾರೆ ಪ್ರದಕ್ಷಿಣೆ ಮಾಡಿ ಜನರು ಹೊಡೆಯುತ್ತಾರೆಂದು ಅಂಜಿ ಹಾಗೆ ಗರ್ಭಗುಡಿಯೊಳಗೆ ಹೊಕ್ಕು ಅಲ್ಲಿ ನಡೆಯುತ್ತಿದ್ದ ಶಿವಪೂಜೆಯನ್ನು ನೋಡಹತ್ತಿದೆನು. ಆಗ ಎಲ್ಲ ಜನರು ಬಾಗಿಲಿಗೆ ನಿಂತುಕೊಂಡು ಅನೇಕ ಶಸ್ತ್ರಗಳಿಂದ ನನ್ನನ್ನು ಹೊಡೆದು ಎಳೆದು ಆ ಶಿವಾಲಯದ ಹೊರಗೆ ಹಾಕಿದರು. ಆ ದಿವಸ ಶಿವಾಲಯವನ್ನು 3 ಸಾರಿ ಪ್ರದಕ್ಷಿಣೆ ಮಾಡಿ ಶಿವಪೂಜೆಯನ್ನು ನೋಡಿದ ಪುಣ್ಯದಿಂದಲೂ, ಆ ದಿವಸ ಶಿವರಾತ್ರಿ ಇದ್ದು ನನಗೆ ತಿನ್ನಲಿಕ್ಕೆ ಏನೂ ಸಿಗದೆ ಉಪವಾಸವಾದ ಪುಣ್ಯದಿಂದಲೂ, ಪ್ರಾಣೇಶ್ವರಿಯೇ ಮುಂದೆ ಕೇಳು, ಮತ್ತು ಆ ದೇವಾಲಯದಲ್ಲಿ ಹಚ್ಚಿದ ಅನೇಕ ದೀಪಗಳನ್ನು ನೋಡುತ್ತಾ ನಾನು ಶಿವಾಲಯದ ದ್ವಾರದಲ್ಲಿ ಪ್ರಾಣ ಬಿಟ್ಟ ಪುಣ್ಯದಿಂದಲೂ ಈ ಜನ್ಮದಲ್ಲಿ ನಾನು ರಾಜನಾಗಿ ಜನಿಸಿದನು. ಪ್ರಿಯೇ, ನೀನು ಹೇಳಿದ ಕೂಡಲೇ ಆ ಹಿಂದಿನ ಜನ್ಮದ ಪುಣ್ಯದಿಂದಲೇ ಈಗ ನನಗೆ ಜ್ಞಾನವಾಯಿತು. ಪ್ರಿಯೇ, ಈ ಪ್ರಕಾರ ಮಹಾಶಿವರಾತ್ರಿಯ ಮಹಿಮೆ ಇರುವುದು. ನೀನು ನನಗೆ ದುರಾಚಾರಿ ಅನ್ನುತ್ತೀಯಷ್ಟೇ, ಅದರ ಕಾರಣವನ್ನು ನಿನಗೆ ಹೇಳುವೆನು ಕೇಳು.
ನಾನು ಪೂರ್ವಜನ್ಮದಲ್ಲಿ ನಾಯಿಯಾಗಿದ್ದೆನಷ್ಟೇ. ನಾಯಿಯ ಸ್ವಭಾವವು ಸರ್ವ ಭಕ್ಷಣ ಮಾಡುವುದು ಮತ್ತು ಎಲ್ಲ ಕಡೆಗೆ ಹೋಗುವುದು ಆಗಿದೆಯಲ್ಲವೇ? ಅದರಂತೆಯೇ ನನ್ನ ಗುಣವಾಗಿದೆ ಎಂದು ಹೇಳಿದನು. ಆಗ ಆಕೆಯು, ಸ್ವಾಮಿ, ನೀವು ನಿಮ್ಮ ಪೂರ್ವಜನ್ಮದ ಕಥೆಯನ್ನು ಹೇಳಿದಿರಿ. ಪ್ರಾಣೇಶ್ವರನೇ, ಈಗ ನೀವು ಜ್ಞಾನಿಗಳಾದ್ದರಿಂದ ನನ್ನ ಮೇಲೆ ಕೃಪೆ ಮಾಡಿ ನನ್ನ ಪೂರ್ವಜನ್ಮದ ವೃತ್ತಾಂತವನ್ನು ವಿಸ್ತಾರವಾಗಿ ಹೇಳಿರಿ ಎಂದು ಪತಿಯ ಚರಣಕ್ಕೆ ನಮಸ್ಕರಿಸಿದಳು. ಆಗ ಅವನು, ಎಲೈ ಸುಂದರ ಜ್ಞಾನವಂತ ಸತಿಯೇ, ಕೇಳು. ನೀನು ಪೂರ್ವಜನ್ಮದಲ್ಲಿ ಪೂರ್ವದಲ್ಲಿ ಹೆಣ್ಣು ಪಾರಿವಾಳವಾಗಿದ್ದೆ. ಒಂದು ದಿವಸ ನೀನು ಆಹಾರದ ದೆಸೆಯಿಂದ ಅಡ್ಡಾಡುತ್ತಿದ್ದೆ. ಆಗ ಭೂಮಿಯಲ್ಲಿ ಒಂದು ಮಾಂಸದ ತುಂಡು ಬಿದ್ದಿತ್ತು. ಅದನ್ನು ಚುಂಚುವಿನಲ್ಲಿ ಹಿಡಿದುಕೊಂಡು ಆಕಾಶದಲ್ಲಿ ಹಾರಾಡುತ್ತಿದ್ದೆ. ಅದನ್ನು ಒಂದು ಗಿಡಗವು ನೋಡಿತು. ಅದು ನಿನ್ನ ಬಾಯೊಳಗಿನ ಮಾಂಸವನ್ನು ತೆಗೆದುಕೊಳ್ಳಬೇಕೆಂದು ನಿನ್ನ ಸಮೀಪಕ್ಕೆ ಓಡಿ ಬಂದಿತು. ಆಗ ನೀನು ವೇಗದಿಂದ ಹಾರುತ್ತಾ ಒಂದು ದೊಡ್ಡ ಅರಣ್ಯದಲ್ಲಿ ಹೋಗುತ್ತಿರಲು, ಆಗ ಆ ಗಿಡಗವು ನಿನ್ನ ಬೆನ್ನು ಹತ್ತಿ ಬಂದಿದ್ದರಿಂದ ನೀನು ಏನೂ ವಿಚಾರ ಮಾಡದೆ ಮುಂದೆ ಮುಂದೆ ವನಾಂತರಗಳನ್ನು ತಿರುಗುತ್ತಾ ಕಡೆಗೆ ಶ್ರೀಶೈಲ ಪರ್ವತಕ್ಕೆ ಹೋದೆ. ಕೂಡಲೇ ಅಲ್ಲಿಯೂ ಆ ಗಿಡಗವು ನಿನ್ನ ಹಿಂದಿನಿಂದಲೇ ಬಂತು. ಆಗ ನೀನು ಆ ಶಿವಾಲಯದ ಮೇಲೆ ಮೇಲೆ ಹೋಗಿ ಹೆದರಿಕೆಯಿಂದ ಶಿಖರದ ಸುತ್ತಲೂ ಪ್ರದಕ್ಷಿಣಾಕಾರವಾಗಿ ತಿರುಗುತ್ತಾ ಬಹಳ ಬಳಲಿದೆ. ಸ್ವಲ್ಪ ವೇಳೆಯಾದ ಮೇಲೆ ನೀನು ಬಹಳ ದೂರದಿಂದ ಹಾರಿ ಬಂದ ಕಷ್ಟದಿಂದ ಕಂಠಗತ ಪ್ರಾಣಳಾಗಿ ಆ ಶಿಖರದಲ್ಲಿ ಕುಳಿತುಕೊಂಡಿದ್ದಾಗ ಆ ಗಿಡಗವು ಬಂದು ನಿನ್ನನ್ನು ಕೊಕ್ಕಿನಿಂದ ಹೊಡೆಯಿತು. ನಿನ್ನ ಪ್ರಾಣವು ಹಾರಿಹೋಯಿತು. ಆಮೇಲೆ ಅದು ನಿನ್ನ ಬಾಯೊಳಗಿನ ಮಾಂಸದ ತುಂಡನ್ನು ತೆಗೆದುಕೊಂಡು ಹೋಯಿತು. ಆಗ ನೀನು ಶ್ರೀಶೈಲದ ಪ್ರದಕ್ಷಿಣೆ ಮಾಡಿದ ಪುಣ್ಯದ ಫಲದಿಂದ ಈಗ ನೀನು ರಾಜಪತ್ನಿಯಾಗಿರುವೆ ಎಂದು ಹೇಳಿದನು. ಆಕೆಯು ಪುನಃ ಪತಿಯನ್ನು ಕುರಿತು, ಪ್ರಾಣನಾಥ, ಪ್ರಾಣಪ್ರಿಯ ರಾಜೇಂದ್ರ, ಈಗ ನಿಮ್ಮ ಅಪ್ಪಣೆಯಂತೆ ನಾನು ಈಶ್ವರನ ಪೂಜೆಯನ್ನು ಮಾಡುತ್ತೇನಷ್ಟೇ. ಆದ್ದರಿಂದ ಮುಂದೆ ನೀವು ಎಲ್ಲಿ ಜನಿಸುವಿರಿ, ನಾನು ಎಲ್ಲಿ ಜನಿಸುವೆನು ಎಂಬ ವಿಷಯವಾಗಿ ಭವಿಷ್ಯವನ್ನು ವಿಸ್ತಾರವಾಗಿ ಹೇಳಿರಿ ಎಂದು ಬೇಡಿಕೊಂಡಳು. ಆಗ ರಾಜನು, ಎಲೈ ಪ್ರಿಯೆ, ನನ್ನ ಮತ್ತು ನಿನ್ನ ಮುಂದಿನ ಜನ್ಮಗಳನ್ನು ಹೇಳುತ್ತೇನೆ ಕೇಳು. ನಾನು ಮುಂದಿನ ಜನ್ಮದಲ್ಲಿ ಸಿಂಧು ದೇಶದ ರಾಜನಾಗಿ ಜನಿಸುವೆನು. ನೀನು ಸೃಂಜಯ ದೇಶದ ಪವಿತ್ರನಾದ ರಾಜನ ಪುತ್ರಿಯಾಗಿ ಜನಿಸಿ ನಂತರ ನನ್ನ ಪತ್ನಿಯಾಗುವಿ. ಮೂರನೇ ಜನ್ಮದಲ್ಲಿ ನಾನು ಸೌರಾಷ್ಟ್ರ ದೇಶದ ರಾಜನಾಗುವೆನು. ನೀನು ಕಲಿಂಗ ದೇಶದ ರಾಜಪುತ್ರಿಯಾಗಿ ನನ್ನ ಪತ್ನಿಯಾಗುವೆ. ನಾಲ್ಕನೇ ಜನ್ಮದಲ್ಲಿ ನಾನು ಗಾಂಧಾರ ದೇಶದ ರಾಜನಾಗುವೆನು. ಆಗ ನೀನು ಮಗಧ ದೇಶದ ರಾಜಪುತ್ರಿಯಾಗಿ ನನ್ನ ಪ್ರಾಣೇಶ್ವರಿಯಾಗುವೆ. ಐದನೇ ಜನ್ಮದಲ್ಲಿ ನಾನು ಅವಂತಿಯ ರಾಜನಾಗುವೆನು. ನೀನು ದಶಾರ್ಣವ ದೇಶದ ರಾಜಪುತ್ರಿಯಾಗಿ ನನ್ನ ಹೆಂಡತಿಯಾಗುವೆ. ನಾನು ಆರನೆಯ ಜನ್ಮದಲ್ಲಿ ಶರ್ಯಾತಿ ರಾಜಪುತ್ರನಾಗಿ ಅನರ್ಥ ಅಂತ ಅಥವಾ ಅನಂತ ಎಂಬ ಹೆಸರಿನ ರಾಜನಾಗುವೆನು.
ನೀನು ಯಯಾತಿ ರಾಜಪುತ್ರಿಯಾಗಿ ನನ್ನ ಮಡದಿಯಾಗುವೆ. 7ನೇ ಜನ್ಮದಲ್ಲಿ ನಾನು ಪಾಂಡ್ಯ ದೇಶದ ರಾಜನಾಗುವೆನು. ಆಗ ನನ್ನ ಸಮಾನ ರೂಪ ಲಾವಣ್ಯವಂತರು ಈ ಜಗತ್ತಿನಲ್ಲಿ ಯಾರೂ ಇರುವುದಿಲ್ಲ. ಮತ್ತು ನಾನು ಜ್ಞಾನಿಯು, ಸರ್ವಗುಣವುಳ್ಳವನು, ಸೂರ್ಯನಂತೆ ಕಾಂತಿಯುಳ್ಳವನು, ಚಂದ್ರನಂತೆ ಮುಖವುಳ್ಳವನು, ಮದನನಂತೆ ರೂಪವುಳ್ಳವನು, ಪದ್ಮವರ್ಣ ಎಂಬ ಹೆಸರುಳ್ಳವನು ಆಗುವೆನು. ಪ್ರಿಯೇ, ಆಗ ನೀನು ವೈದರ್ಭ ಅಥವಾ ವಿದರ್ಭ ದೇಶದ ರಾಜಪುತ್ರಿಯಾಗಿ ಜನಿಸಿ ಸುವರ್ಣದ ಪುತ್ಥಳಿಯಂತೆ ಮತ್ತು ಚಂದ್ರ ಕಾಂತಿಯಂತೆ ಸುಂದರ ಲಾವಣ್ಯ ಮುಖವುಳ್ಳವಳಾಗುವಿ. ಮತ್ತು ನೀನು ಸುಮತಿ ಎಂಬ ಹೆಸರುಳ್ಳವಳಾಗುವಿ. ಆಗ ನನಗೂ ನಿನಗೂ ಸ್ವಯಂವರವಾಗುವುದು. ನಳನು ದಮಯಂತಿಯನ್ನು ವರಿಸಿದಂತೆ ಆ ಸ್ವಯಂವರದಲ್ಲಿ ನಾನು ನಿನ್ನನ್ನು ವರಿಸುವೆನು. ಆಮೇಲೆ ನಾನು ಬಹಳ ಬಹು ದಿವಸ ರಾಜ್ಯವಾಳಿ 1000 ಯಾಗಗಳನ್ನು ಮಾಡಿ ಸರ್ವ ದೇಶದ ರಾಜರನ್ನು ಗೆದ್ದು ಅನೇಕ ಮಂತ್ರಶಾಸ್ತ್ರಗಳನ್ನು ಕಲಿಯುವೆನು. ಮತ್ತು ದೇವ ಬ್ರಾಹ್ಮಣರ ಪೂಜೆಯನ್ನು ಮಾಡಿ ಆ ಬ್ರಾಹ್ಮಣರಿಗೆ ನಾನಾ ಅಗ್ರಹಾರಗಳನ್ನು ದಾನವಾಗಿ ಕೊಡುವೆನು. ಈ ಪ್ರಕಾರ ವೃದ್ಧಾಪ್ಯ ಕಾಲಕ್ಕೆ ರಾಜ್ಯದಲ್ಲಿ ಮಗನನ್ನು ಸ್ಥಾಪಿಸುವೆನು. ಬಳಿಕ ನಾನು ಸನ್ಯಾಸವನ್ನು ತೆಗೆದುಕೊಂಡು ಅಗಸ್ತ್ಯರ ಹತ್ತಿರ ಹೋಗಿ ಅವರಿಂದ ಬ್ರಹ್ಮಜ್ಞಾನವನ್ನು ಹೊಂದಿ ಕಡೆಗೆ ಮೋಕ್ಷವನ್ನು ಪಡೆಯುವೆನು. ದೇಹಾವಸಾನ ಸಮಯವು ಬಂದಾಗ ನಿನ್ನನ್ನು ಸಂಗಡ ಕರೆದುಕೊಂಡು ದಿವ್ಯವಾದ ವಿಮಾನದಲ್ಲಿ ಕುಳಿತು ಆಮೇಲೆ ಸ್ವರ್ಗಕ್ಕೆ ಹೋಗುವೆನು. ಪ್ರಿಯಳೇ, ಈಶ್ವರನ ಪೂಜೆಯ ಮಹಿಮೆಯು ಹೆಚ್ಚಿನದು. ಅದರಲ್ಲೂ ಮಹಾಶಿವರಾತ್ರಿ ವ್ರತದ ಮಹಿಮೆಯನ್ನು ಮತ್ತು ಉತ್ತಮವಾದ ಶ್ರೀಶೈಲ ಯಾತ್ರಾ ಮಹಿಮೆಯಿಂದ ಬರುವ ವಿಶೇಷ ಪುಣ್ಯವನ್ನು ವರ್ಣಿಸುವುದು ಯಾರಿಗೆ ತಾನೇ ಶಕ್ಯವಾದೀತು ಎಂದು ಆ ವಿಮರ್ಶನ ರಾಜನು ತನ್ನ ಹೆಂಡತಿಗೆ ಹೇಳಿ, ಈಗ ಹೋಗೋಣ ಎಂದು ಆಕೆಯನ್ನು ಕರೆದುಕೊಂಡು ಶಿವರಾತ್ರಿಗೆ ಶ್ರೀಶೈಲ ಯಾತ್ರೆಗೆ ಹೋಗಿ ಬಂದನು. ಎಲೈ ತಂತುಕನೇ, ಶಿವರಾತ್ರಿಯ ಮಹಿಮೆಯು ಈ ಪ್ರಕಾರವಾಗಿರುತ್ತದೆ. ಆ ರಾಜರಾಣಿಯರು ನಿತ್ಯ ಮನೆಯಲ್ಲಿ ಶಿವಪೂಜೆ ಮಾಡುತ್ತಾ ಪ್ರತಿ ವರ್ಷ ಶ್ರೀಶೈಲಕ್ಕೆ ಹೋಗಿ ಶಿವರಾತ್ರಿಯಲ್ಲಿ ಶ್ರೀ ಮಲ್ಲಿಕಾರ್ಜುನನ ಪೂಜೆಯನ್ನು ಮಾಡಿ ಯಾತ್ರೆಯನ್ನು ಮಾಡುತ್ತಿದ್ದುದರಿಂದ ಈ ಪ್ರಕಾರ 7 ಜನ್ಮಗಳಲ್ಲಿ ರಾಜಪದವಿಯನ್ನು ಹೊಂದಿದರು. ಅಂತ್ಯದಲ್ಲಿ ಸ್ವರ್ಗವನ್ನು ಪಡೆದರು. ಶ್ರೀಶೈಲ ಯಾತ್ರೆಯ ಮಹಿಮೆಯು ಈ ಪ್ರಕಾರವಾಗಿರುವುದು. ನಿನಗಂತೂ ಗುರುಮುಖದಿಂದ ಶ್ರೀಶೈಲ ಯಾತ್ರೆಯಾಯಿತು. ಇನ್ನು ನೀನು ಉತ್ತಮ ರೀತಿಯಿಂದ ಶಿವಪೂಜೆ ಮಾಡು. ಗಾಣಗಾಪುರದಲ್ಲಿ ಭೀಮಾ ತೀರದಲ್ಲಿರುವ ಕಲ್ಲೇಶ್ವರನು ಮಲ್ಲಿಕಾರ್ಜುನನಿಗೆ ಸಮಾನನಾಗಿರುವನು. ನೀನು ಅವನನ್ನು ನಿರಂತರ ಪೂಜೆ ಮಾಡು ಮತ್ತು ಸಂಗಮದಲ್ಲಿರುವ ಸಂಗಮೇಶ್ವರನು ಮಲ್ಲಿಕಾರ್ಜುನನಿಗೆ ಸಮಾನವೆಂದು ತಿಳಿದು ಅವನನ್ನು ಅಹೋರಾತ್ರಿ ಪೂಜಿಸು. ಮನಸ್ಸಿನಲ್ಲಿ ಯಾವ ಸಂಶಯವನ್ನು ಇಟ್ಟುಕೊಳ್ಳಬೇಡ ಎಂದು ಹೇಳಿದರು. ಆಗ ಆ ತಂತುಕನು, ಸ್ವಾಮಿ ಗುರುಗಳೇ, ಅವನನ್ನು ಇವನನ್ನು ಪೂಜಿಸೆಂದು ಹೇಳಿ ವ್ಯರ್ಥವಾಗಿ ನನ್ನನ್ನೇಕೆ ಕಷ್ಟಪಡಿಸುವಿರಿ? ನಾನು ಈಗ ಮಲ್ಲಿಕಾರ್ಜುನನ ಪೂಜೆಗೆ ಹೋದಾಗ ಆ ಲಿಂಗಸ್ಥಾನದಲ್ಲಿ ತಮ್ಮನ್ನೇ ನೋಡಿರುವೆನು.
ಎಲ್ಲ ಕಡೆಯಲ್ಲಿ ನೀವೊಬ್ಬರೇ ವ್ಯಾಪಿಸಿರಲಿಕ್ಕೆ ಸಂಗಮೇಶ್ವರ ಕಲ್ಲೇಶ್ವರರನ್ನು ಪೂಜಿಸಲಿಕ್ಕೆ ಯಾಕೆ ಹೇಳುವಿರಿ ಎಂದನು. ಅವನ ಮಾತಿಗೆ ಶ್ರೀ ಗುರುಗಳು ನಕ್ಕು, ಎಲೈ ತಂತುಕನೇ, ಹಾಗೇ ಆಗಲಿ, ಈಗ ಮತ್ತೆ ನನ್ನ ಪಾದುಕೆಯನ್ನು ಹಿಡಿದು ಕಣ್ಣು ಮುಚ್ಚಿಕೋ ಎಂದು ಹೇಳಿ ಅವನೊಡನೆ ವಾಯುವೇಗದಿಂದ ಸಂಗಮಕ್ಕೆ ಬಂದರು. ಪೂರ್ವದಲ್ಲಿ ಗಾಣಗಾಪುರದಲ್ಲಿದ್ದ ಭಕ್ತ ಜನರು ಬಹಳ ಹೊತ್ತಿನ ತನಕ ಗುರುಗಳನ್ನು ಕಾಣದೆ ಮನಸ್ಸಿನಲ್ಲಿ ಸಂಗಮಕ್ಕೆ ಹೋದ ಗುರುಗಳು ಇನ್ನೂ ಮಠಕ್ಕೆ ಬರಲಿಲ್ಲ, ಎಲ್ಲಿಗೆ ಹೋಗಿರಬಹುದು ಎಂದೆನ್ನುತ್ತಾ ನದೀ ತೀರದಲ್ಲಿ ಹುಡುಕುತ್ತಿದ್ದರು. ಅವರಲ್ಲಿ ಕೆಲವರು ಈ ದಿನ 6 ತಾಸಿನ ಸುಮಾರಿಗೆ ಶ್ರೀ ಗುರುಗಳು ಸಂಗಮದಲ್ಲಿದ್ದರು ಎಂದು ಹೇಳಿದರು. ಮತ್ತೆ ಕೆಲವರು, ನಾವು ಇದೀಗ ಸಂಗಮದಿಂದ ಬಂದೆವು, ಅಲ್ಲಿ ಗುರುಗಳು ಇದ್ದಿಲ್ಲ, ಎಲ್ಲಿಗೆ ಹೋದರು ನೋಡಿರಿ ಎಂದರು. ಆಗ ಆ ಎಲ್ಲ ಭಕ್ತ ಜನರು ಹಾಗಾದರೆ ಶ್ರೀ ಗುರುಗಳು ಎಲ್ಲಿಗೆ ಹೋಗಿದ್ದಾರೋ ಎಂದು ಚಿಂತಿಸುತ್ತಿದ್ದರು. ಶ್ರೀ ಗುರುಗಳು ತಾವು ಸಂಗಮಕ್ಕೆ ಬಂದ ಕೂಡಲೇ ಊರೊಳಗಿನ ಶಿಷ್ಯರನ್ನು ಕರೆಯಲಿಕ್ಕೆ ತಂತುಕನನ್ನು ಕಳಿಸಿದರು. ಆ ಜನರು ಚಿಂತಿಸುವಷ್ಟರಲ್ಲಿ ಆ ತಂತುಕನು ಊರೊಳಗೆ ಬಂದನು. ಅವನನ್ನು ಕಂಡು ಆ ಎಲ್ಲ ಜನರು ಅತಿ ತ್ವರೆಯಿಂದ ಅವನ ಹತ್ತಿರ ಬಂದು, ಏನೋ ತಂತುಕ, ಈ ದಿವಸ ಶಿವರಾತ್ರಿಯಿದ್ದು ಕ್ಷೌರವನ್ನೇಕೆ ಮಾಡಿಸಿದೆ ಎಂದು ಕೇಳಿದರು. ಆಗ ಅವನು ಅವರಿಗೆ ಕೈಮುಗಿದು, ಸ್ವಾಮಿ, ಗುರುಗಳು ನನ್ನನ್ನು ಶ್ರೀಶೈಲಕ್ಕೆ ಕರೆದುಕೊಂಡು ಹೋಗಿದ್ದರು, ಇದೇ ಈಗ ಬಂದೆವು ಎಂದು ಅಲ್ಲಿಂದ ತಂದ ಧವನ ಪ್ರಸಾದ ವಿಭೂತಿ ನಾನಾ ಪ್ರಕಾರದ ಹೂವಿನ ಹಾರಗಳನ್ನು ತೋರಿಸಿದನು. ಆಗ ಆ ಎಲ್ಲ ಜನರು ಆಶ್ಚರ್ಯಪಟ್ಟರು. ಅವರಲ್ಲಿ ಕೆಲವರು, ಇವನು ಈ ದಿನ 6 ತಾಸಿನ ತನಕ ನನ್ನ ಮನೆಯಲ್ಲಿದ್ದನು, ಶ್ರೀಶೈಲಕ್ಕೆ ಹೇಗೆ ಹೋಗಿದ್ದಾನೋ ಎಂದರು. ಮತ್ತೆ ಕೆಲವರು, ಇದು ಸತ್ಯವೋ ಮಿಥ್ಯವೋ ಎಂಬುದಕ್ಕೆ ಅವನನ್ನೇ ಕೇಳೋಣ ಎಂದು, ಎಲೈ ತಂತುಕನೇ, ಈ ದಿವಸ ನೀನು ಶ್ರೀಶೈಲಕ್ಕೆ ಹೋದದ್ದು ಸತ್ಯವೋ ಮಿಥ್ಯವೋ ನೀನೇ ಸತ್ಯವಾಗಿ ಹೇಳಿಬಿಡು ಎಂದರು. ಆಗ ಅವನು, ಅಯ್ಯ, ಸತ್ಯವಾಗಿ ಶ್ರೀಗುರುಗಳು ನನ್ನನ್ನು ವಾಯುವೇಗದಿಂದ ಶ್ರೀಶೈಲಕ್ಕೆ ಕರೆದುಕೊಂಡು ಹೋಗಿದ್ದರು. ಈಗ ಮತ್ತೆ ವಾಯುವೇಗದಿಂದ ಕರೆದುಕೊಂಡು ಸಂಗಮಕ್ಕೆ ಬಂದರು. ಈ ದಿವಸ ಅವರು ಸಂಗಮದಲ್ಲಿಯೇ ಇರುತ್ತಾರಂತೆ. ಕಾರಣ ಮಠದೊಳಗಿನ ಶಿಷ್ಯರನ್ನು ಕರೆಯಲಿಕ್ಕೆ ನನ್ನನ್ನು ಕಳಿಸಿದರು, ಅದಕ್ಕಾಗಿ ಬಂದೆನು ಎಂದು ಹೇಳಿದನು. ಅವನ ಮಾತು ಕೇಳಿ ಭಾವಿಕ ಜನರು ಇದು ಸತ್ಯವೆಂದು, ಮೂಢ ಜನರು ಇದು ಸತ್ಯವಲ್ಲ ಮಿಥ್ಯವೂ ಎಂದರು. ಆಮೇಲೆ ಆ ತಂತುಕನು ಆ ಶಿಷ್ಯರನ್ನು ಕರೆಯಲಿಕ್ಕೆ ತೀವ್ರವಾಗಿ ಮಠಕ್ಕೆ ಹೋಗಿ ಶಿಷ್ಯರಿಗೆ ಸರ್ವ ಸಂಗತಿಗಳನ್ನು ಹೇಳಿ ಗುರುಗಳ ಆಜ್ಞೆಯನ್ನು ತಿಳಿಸಿದನು. ಕೂಡಲೇ ಅವರೆಲ್ಲರೂ ಸಂಗಮಕ್ಕೆ ಹೋದರು. ಎಲೈ ನಾಮಧಾರಕನೇ, ಅಲ್ಲಿ ಶ್ರೀ ಗುರುಗಳ ಪೂಜೆಯು ಬಹಳ ಬಹು ಒಳ್ಳೆಯ ರೀತಿಯಿಂದ ನಡೆಯಿತು. ಈ ಸಂಗತಿಯು ಸುಳ್ಳೆಂದು ಯಾರು ಅನ್ನುತ್ತಾರೋ ಅವರು ಮಹಾಪಾತಕವನ್ನು ಹೊಂದುತ್ತಾರೆ. ಮುಂದೆ 15 ದಿವಸಗಳ ಮೇಲೆ ಶ್ರೀಶೈಲಕ್ಕೆ ಹೋದ ಆ ತಂತುಕನ ತಾಯಿ ತಂದೆ ಮೊದಲಾದವರೆಲ್ಲರೂ ಊರಿಗೆ ಬಂದರು. ಆಗ ಆ ಊರ ಜನರು ಆ ತಂತುಕನ ವಿಷಯವಾಗಿ ವಿಚಾರಿಸಿದರು. ಆಗ ಅವರು ಶ್ರೀ ಗುರುಗಳು ತಂತುಕನು ಶ್ರೀಶೈಲ ಪರ್ವತಕ್ಕೆ ಬಂದದ್ದು ಸತ್ಯವೆಂದು ಹೇಳಿದರು.
ಆಗ ಆ ಎಲ್ಲ ಭಕ್ತರಿಗೆ ಆನಂದವಾಯಿತು ಎಂದು ಸರಸ್ವತಿ ಗಂಗಾಧರನು ಹೇಳಿದನು. ಮತ್ತೆ, ಎಲೈ ನಾಮಧಾರಕನೇ, ಗುರು ಮಹಿಮೆಯು ಅಪಾರವಾಗಿರುತ್ತದೆ. ಅದನ್ನು ನಿರಂತರ ಭಕ್ತಿಯಿಂದ ಕೇಳಿದರೆ ಅಮೃತಪಾನ ಮಾಡಿದಂತೆಯೇ ಸರಿ ಎಂದು ಹೇಳಿದನು ಎಂದು ಈ ರೀತಿಯಾಗಿ ಸರಸ್ವತಿ ಗಂಗಾಧರನು ಗುರುಚರಿತ್ರೆಯನ್ನು ಶ್ರೋತೃಗಳಿಗೆ ವಿಸ್ತಾರವಾಗಿ ಹೇಳಿ, ಇದನ್ನು ಭಕ್ತಿಯಿಂದ ಕೇಳಿದರೆ ಸಿದ್ಧರು ಹೇಳಿದಂತೆ ಅಮೃತ ಸೇವಿಸಿದಂತೆಯೇ ಆಗುವುದು ಎಂದನು. ಹೀಗೆ ಶ್ರೀ ಗುರುಚರಿತ್ರಾಮೃತದಲ್ಲಿ ಶ್ರೀಶೈಲ ಯಾತ್ರಾ ಮಹಿಮೆಯ ಅಧ್ಯಾಯವನ್ನು ಸಿದ್ಧರು ನಾಮಧಾರಕನಿಗೆ ಅದ್ಭುತವಾಗಿ ವರ್ಣಿಸಿದ್ದನ್ನು ಹೇಳಿದೆ. ಇತಿ ಶ್ರೀ ಗುರುಚರಿತ್ರ ಪರಮಕಥಾ ಕಲ್ಪತರೌ ಶ್ರೀ ನೃಸಿಂಹ ಸರಸ್ವತ್ಯುಪಾಖ್ಯಾನೆ ಸಿದ್ಧ ನಾಮಧಾರಕ ಸಂವಾದೆ ತಂತುಕಸ್ಯ ಶ್ರೀಶೈಲ ಸಂದರ್ಶನ ಶಿವಪೂಜಾಖ್ಯಾನ ವರ್ಣನ ಪುನರಾಗಮನ ಚತುಶ್ಚತ್ವಾರಿಂಶೋಧ್ಯಾಯ. ಶ್ರೀ ಗುರುನಾಥಾರ್ಪಣಮಸ್ತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.